ಇವತ್ತು ಸಾವಿರಾರು ಜನ ಬಂದಿದ್ದರು. ಇವತ್ತು ನೀವು ನಮಗೆ ನೋಡಿ ಭಾಳ ಖುಷಿಯಾಯಿತು.
ಹ್ಮ್
ಮಹಾರಾಜರು ಭಾಳ ಖುಷಿಯಾಗಿ ನಾಮಿನೇಷನ್ ಫೈಲ್ ಮಾಡುವಾಗಲೇ ಇವತ್ತು ಗೆದ್ದು ಅಂತಕ್ಕಂಥ ಭಾವನೆ ನಮಗೆ ಬಂದಿದೆ.
ಹ್ಮ್ ಓಕೆ.
ಇವತ್ತು ನಮ್ಮ ಹುಣಸೂರು ತಾಲೂಕಿನಿಂದ ಎಷ್ಟು ಜನ ಮುಖಂಡರುಗಳು ಬಂದಿದ್ದಾರೆ, ಎಷ್ಟು ಜನ ಲೀಡರ್ಸು, ತುಂಬ ಜನ ಬಂದಿದ್ದಾರೆ. ನಮ್ಮ ಹುಣಸೂರು ತಾಲೂಕಿನ ಶಾಸಕರಾದ ಹರೀಶ್ ಗೌಡ್ರ ನೇತೃತ್ವದಲ್ಲಿ, ಸನ್ಮಾನ್ಯ GT ದೇವೇಗೌಡರ ಮಾರ್ಗದರ್ಶನದಲ್ಲಿ, ಕುಮಾರಣ್ಣವರ ಮುಂದಾಳತ್ವದಲ್ಲಿ ನಾವು JDS ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತರು ಕೂಡ ಯದುವೀರ್ ಅವ್ರಿಗೆ ಓಟ್ ಹಾಕೋದ್ರ ಮುಖಾಂತರ ಸುಮಾರು 2ರಿಂದ 3 ಲಕ್ಷ ಮತಗಳ ಅಂತರದಲ್ಲಿ ಗೆಲ್ಲಿಸೇ ಗೆಲ್ಲಿಸ್ತೀವಿ. ಯಾಕೆಂದರೆ ಬರೀ ಮೈಸೂರಷ್ಟೇ ಅಲ್ಲ, ಇಡೀ ದೇಶ ಮೈಸೂರು ಕೊಡಗು ಕ್ಷೇತ್ರವನ್ನು ನೋಡ್ತಾ ಇದೆ.
ಹ್ಮ್ ಹ್ಮ್ ಸರಿ.
ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಬ್ಬ ರಾಜ ಮನೆತನದಿಂದ ಬಂದಂಥ ಅಭ್ಯರ್ಥಿಯಾಗಿರ್ತಕ್ಕಂಥ ಯದುವೀರ್ ಅವ್ರನ್ನ ರಿಸಲ್ಟ್ನ ಇಡೀ ದೇಶ ಕಾಯ್ತಾ ಇದೆ. ನಮ್ಮ GT ದೇವೇಗೌಡರು ಒಂದು ಮಾತು ಹೇಳಿದರು, ಯಾವ MPಗೆ ಬಾಗಿಲು ಓಪನ್ ಇರುತ್ತೋ ಇಲ್ಲೋ ಗೊತ್ತಿಲ್ಲ, ನಮ್ಮ ಯದುವೀರ್ ಒಡೆಯರವ್ರಿಗೆ ಬಾಗಿಲು ಓಪನ್ ಇರ್ತದೆ ಅಂತ. ಅದು ನಿಜ.
ಹ್ಮ್
ಹಾಗಾಗಿ ನಮ್ಮ ಮೈಸೂರು ಕೊಡಗು MP ಯಾವಾಗಲೂ ವಿಶೇಷವಾಗಿ ಇರ್ತಾರೆ ದೇಶದಲ್ಲಿ.
ಹ್ಮ್
ಆ ಕಾರಣಕ್ಕೆ ನಾವು ಸಂಘಟನೆ ಮಾಡಿ ಎಲ್ಲರೂ ಒಂದೇ ಅಂತಕ್ಕಂಥ ಭಾವನೆಯನ್ನು ತರಿಸಿ ಎಲ್ಲ ಸಮಾಜವನ್ನು ಒಗ್ಗಟ್ಟಾಗಿ ತಗೊಂಡೋಗಿ ಯದುವೀರವ್ರನ್ನ ಗೆಲ್ಸೋಕ್ಕೆ ಏನೇನು ಕಾರ್ಯತಂತ್ರಗಳನ್ನ ಮಾಡಬೇಕು, ಎಷ್ಟು ದುಡಿಬೇಕೋ ಅಷ್ಟು ಮಾಡ್ತೀವಿ. ಈಗ ಇಲ್ಲಿ ನಿಂತ್ಕೊಂಡು ನಮ್ಮ ಮುಖಂಡರುಗಳು ಮಾತಾಡ್ತಿದ್ರು, ಭಾಳ ಬ್ಯೂಟಿಫುಲ್ಲಾಗಿ ಒಂದು ಮಾತು ಹೇಳಿದ್ರು ನಮ್ಮ ಸತೀಶ್ ಪಾಪಣ್ಣವರು. ನಾವು ಮಹಾರಾಜರು ಕೈ ಮುಗಿಬಾರ್ದು, ಓಟ್ ಕೇಳಬಾರ್ದು, ತಪ್ಪಾಯ್ತದೆ, ನಾವು ಕಾರ್ಯಕರ್ತರು ಮುಖಂಡರು ಆ ಕೆಲಸ ಮಾಡಬೇಕು ಅಂತ ಹೇಳಿದ್ರು.
ಹ್ಮ್ ಹ್ಮ್
ಆ ಕೆಲಸನ ಚಾಚು ತಪ್ಪದೆ ಮಾಡ್ತೀವಿ. ರಾಜಮನೆತನಕ್ಕೆ ಅಷ್ಟು ಗೌರವ ಇದೆ. ಆಮೇಲೆ ಅವರು ಕೂಡ ನನ್ನೊಬ್ಬ ಸಾಮಾನ್ಯ ಮನುಷ್ಯ, ನನ್ನನ್ನು ರಾಜ, ರಾಜರ ಮೊಮ್ಮಗ ಅಂತ ನೋಡಬೇಡಿ ಅಂತ ಹೇಳ್ತಕ್ಕಂಥ ಒಬ್ಬೊಂದು ದೊಡ್ಡ ಮನಸ್ಸಿದೆ ಅಲ್ಲ, ಅದೇ ಅರ್ಧ ಗೆದ್ದುಬಿಟ್ಟಿದೆ ನಮ್ಮದು.
ಎಸ್, ನೋಡಬೇಡಿ. ಹಾಂ, ಅಭ್ಯರ್ಥಿ. ಹ್ಮ್ ಹ್ಮ್ ಆಮೇಲೆ ಹಾಗೆ ನಡ್ಕೋತಾನೂ ಇದ್ದಾರೆ.
ಹಾಗೆ ನಡ್ಕೋತನೂ ಇದ್ದಾರೆ.
ಗಲಗಲ್ಲಿ ಬೀದಿ ಬೀದಿ ಪೌರ ಕಾರ್ಮಿಕರ ಕಾಲೋನಿಗೆ ಹೋಗಿದ್ರು, ಯಾರು ಹೋಗಿರಲಿಲ್ವಂತೆ ಪೌರ ಕಾರ್ಮಿಕರ ಕಾಲೋನಿಯಲ್ಲಿ.
ಎಲ್ಲಿ ಕಾಲೋನಿಗೆ ಹೋಗಿದ್ರು, ಯಾರೂ ಹೋಗಿರಲಿಲ್ಲ, ಹೋಗಿದ್ದಾರೆ, ಜನಸಾಮಾನ್ಯರ ನಡುವೆ ಇರ್ತಾರೆ, ಫೋನ್ ರಿಸೀವ್ ಮಾಡಿ ಮಾತಾಡ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅರಮನೆದ ಸುಪ್ಪತ್ತಿಗೆನಲ್ಲಿ ಬೆಳೆದವರು ಇವತ್ತು ನಾನು ಹೊರಗಡೆ ಸಿಗ್ತೀನಿ ನಿಮಗೆ, ನಿಮ್ಮದು ಆಫೀಸು ಅಂದ್ಕೊಳ್ಳಿ ಅಂತ ಹೇಳಿ ಬರ್ತೀನಿ ನಾನು ಅಂತ ಅಂದರೆ ಅದಕ್ಕೆ ಬೆಲೆ ಕಟ್ಟೋಕ್ಕಾಗುತ್ತಾ?
ಹ್ಮ್ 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 ಎಸ್ ಎಸ್.
ಯಾವ ರಾಜರು ಹಂಗಿರಲಿಲ್ಲ. ಹಂಗಾಗಿ 100ಕ್ಕೆ 100% ಗೆಲ್ಲಿಸ್ತೀವಿ, ನಮ್ಮ ಹುಣಸೂರಿನಲ್ಲಿ ಲೀಡ್ ಕೊಡ್ತೀವಿ.
ಹ್ಮ್ ಓಕೆ. ಈಗ ಹುಣಸೂರಲ್ಲಿ ಅತಿ ಹೆಚ್ಚು ಮತದಾರರು, ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮತದಾರರು ಇರುವಂಥದ್ದು, ಎಷ್ಟು ಮತಗಳನ್ನು ಹೆಚ್ಚು ಕೊಡಿಸ್ಬೋದು ನೀವು?
ಹೌದು. ಈಗ ನಾವು MLA ನಮ್ಮ ಹರೀಶ್ ಗೌಡರು ಏನು ತೊಗೊಂಡಿರ್ತಾರೋ ಅದಾಗಿ ಹೆಚ್ಚಾಗಿ ನಾವು ತಗೋತೀವಿ ಸರಿ.
ಈಗ ಒಂದು ಮಾತೇನಿದೆ ಅಂತಂದರೆ, ಕಾಂಗ್ರೆಸ್ ಗ್ಯಾರಂಟಿ ತಗೊಂಡ್ರಿಂದ BJP ಅವರು ಕೂಡ ಕಾಂಗ್ರೆಸ್ಗೆ ಓಟ್ ಹಾಕೋದು, JDS ಅವರು ಕಾಂಗ್ರೆಸ್ಗೆ ಓಟ್ ಹಾಕೋದು ಅನ್ನೋದು ಮಾತು ಹೇಳ್ತಾರೆ.
ಹ್ಞೂ ನಮ್ಮ ಹುಣಸೂರು ತಾಲೂಕಲ್ಲಿ.
ಮೊನ್ನೆ ಕೂಡ ಒಬ್ಬರು ಹೇಳಿದ್ದಾರೆ, ಅದು ಏನಂತಾರೆ ಇದಕ್ಕೆ?
ಹೌದು. ಈಗ ನಿನ್ನೆ ನಡೆದಂಥ ವಿಧಾನಸಭೆ ಚುನಾವಣೆಯಲ್ಲಿ ನಮ್ಮ ಹರೀಶ್ ಗೌಡ್ರು ಏನು ತೊಗೊಂಡಿದ್ರು, ಈಗ ಒಂದು 9 ತಿಂಗಳಾಗಿದೆ. ಈ 9 ತಿಂಗಳು ಅಭಿವೃದ್ಧಿ ಆಗಿದೆಯಲ್ಲ, ಹರೀಶ್ ಗೌಡ್ರು ಅಭಿವೃದ್ಧಿ ಆಗಿದೆ ಹುಣಸೂರು ತಾಲೂಕಲ್ಲಿ, ಅದನ್ನು ಕೂಡ ಪ್ಲಸ್ ಆಗ್ತದೆ ಈ ಸರಿ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಜನ ಅದು ಕೂಡ ಲೆಕ್ಕ ತಗೊಂಡಿದ್ದಾರೆ.
ಹ್ಞೂ
9 ತಿಂಗಳಲ್ಲಿ ನಮ್ಮ ಹರೀಶ್ ಗೌಡ್ರು ಏನು ಅವರ ಚುನಾವಣೆ ಪ್ರಚಾರದಲ್ಲಿ ಏನು ಆಶ್ವಾಸನೆ ಕೊಟ್ಟಿದ್ರು, ಆ ಒಂದು ಆಶ್ವಾಸನೆಯಲ್ಲಿ 9 ತಿಂಗಳಲ್ಲೇ ಯಶಸ್ವಿಯಾಗಿದ್ದಾರೆ ಅವರು.
ಹ್ಞೂ
ಹಿಂದೆ ಶಾಸಕರೆಲ್ಲ 15 ವರ್ಷ ಇನ್ನೂ ಕೂಡ ಆ ಆಶ್ವಾಸನೆಗಳು ಆಗಿಲ್ಲ.
ಹ್ಞೂ
ಈ ಹರೀಶ್ ಗೌಡ್ರು, ನಮ್ಮ ಹರೀಶ್ ಗೌಡ್ರು ಬಂದಾದಮೇಲೆ 9 ತಿಂಗಳಲ್ಲಿ ಯಶಸ್ವಿ ಆಗಿದೆ, ಆ ಒಂದು ಪ್ಲಸ್ ಆಗಿದೆ.
ಓಕೆ. ಹ್ಞೂ
ಮತ್ತು ರಾಜರು ನಿಂತ್ಕೊಂಡು, ಈಗ ನಾನು ಹೇಳಿದೆ, ಈಗ ಸುಮ್ಮನೆ ಜನರಲಾಗಿ ಮಾತಾಡ್ತಾ ಇರ್ಬೇಕಾರೆ, ಈ ರಾಜರು ನಿಂತ್ಕೊಂಡಿರ್ಬೇಕಾದ್ರೆ ನಾವು ಓಟು ಕೇಳಬಾರ್ದು, ಅವ್ರಿಗೆ ನಾವು ಗೌರವ ಕೊಡಬೇಕು.
ಹ್ಞೂ ಹ್ಞೂ
ಯಾಕೆಂದರೆ ಆ ಒಂದು ಸಂಸ್ಕೃತಿಯಿಂದ ಬಂದಿರತಕ್ಕದ್ದು, ಅದರಿಂದ.
ಓಕೆ, ಫೈನ್. ಸರ್, ಈಗ ಒಂದು ಅಭ್ಯರ್ಥಿಗಳ ಥರ ನೋಡಿ, ಈಗ ಅವ್ರು MPನೇ, ನಾವು ಗೆದ್ರೆ ಅವ್ರಿಗೆ ಲೆಟರ್ಡಲ್ಲಿ MP ಅಂತಲೇ ಬರೋದು, ಈ ಸಂದರ್ಭ ಮಹಾರಾಜರು ಅಂತ ಬರಲ್ಲ.
ಹೌದು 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 ಹೌದು.
ಈಗ ಅವ್ರನ್ನ ಕ್ಯಾಂಡಿಡೇಟ್ ಥರ ಹಾಂ ಹಾಂ ಎಸ್.
ಯಾಕೆಂದರೆ ಈಗ ಅವ್ರು ತೋರಿಸ್ಕೊತಾ ಇದ್ದಾರೆ ಈಗ ಆಲ್ರೆಡಿ. ಈಗ ನಾವು ಏನೀಗ
ಇವ್ರು ಗೆಲ್ಲೋಕೆ ಮುಂಚೆ, ಬರೋದಕ್ಕಿಂತ ಮುಂಚೆ ಒಂದು ಮಾತು ಏನಂತಂದರೆ, ಅವ್ರು ಬರ್ತಾರಾ, ನಿಂತ್ಕೊಂಡ್ಬಿಡ್ತಾರಾ, ಓಡಾಡ್ತಾರಾ ಅನ್ನೋದಿತ್ತು.
ಹಾಂ
ಇವಾಗ ಕಾರ್ಯಕರ್ತರು ಹೆಚ್ಚಾಗಿ ಓಡಾಡ್ತಾ ಇದ್ದಾರೆ.
ಈಗ ಅವರು ಆ ಭಾವನೆಗಳು ಬದಲಾಗ್ತಾ ಇದೆ ಈಗ.
ಹಾಂ, ಜನಕ್ಕೆ ಗೊತ್ತಾಗ್ತಾ ಇದೆ.
ಯಾಕೆಂದರೆ ಈಗ ಈಗ ಹೆಚ್ಚು ಕಮ್ಮಿ ಒಂದೂವರೆ ತಿಂಗಳು ಗೊತ್ತಾಗ್ತಾ ಇದೆ. ಈಗ ಒಂದೂವರೆ ತಿಂಗಳು ಆಯಿತು. ಈಗ ಏನು ಫುಟ್ಪಾತಲ್ಲಿ ಹೋಟ್ಲಲ್ಲಿ ಟೀ ಕುಡಿಯೋದಂಥದ್ದು, ಮತ್ತು ಪೌರಕಾರ್ಮಿಕ ಕಾಲೋನಿಗೆ ಹೋಗುವಂಥದ್ದು, ಎಲ್ಲ ಕಾಲೋನಿಗಳು ಹೋಗ್ತಾ ಇರೋದು, ಜನಸಾಮಾನ್ಯರ ಜೊತೆ ಬೆರೀತಾ ಇರೋದು, ಮತ್ತು ಫೋನ್ನ ದೂರವಾಣಿನ ಅವರೇ ಪಿಕ್ ಮಾಡ್ತಾ ಇರೋದು ಭಾಳ ಸಂತೋಷ ಆಗ್ತದೆ sir.
ಹ್ಞೂ ಎಸ್, Okay, yes, thank you sir. Chamundeshwari ಕ್ಷೇತ್ರ ದೊಡ್ಡ ಕ್ಷೇತ್ರ, ಹೆಚ್ಚು ಮತದಾರರು ಇರುವಂಥ ಕ್ಷೇತ್ರ.
ಹುಣಸೂರು. ಹಾಂ
ಹುಣಸೂರು, ಚಾಮುಂಡೇಶ್ವರಿ ಇವೆಲ್ಲ ನಮ್ಮ JDS ಗೌಡರು ಬೆಲ್ಟ್ ಇದು ಆ್ಯಕ್ಚುಲಿ.
ಎಲ್ಲ ಹುಣಸೂರು.
ಹಾಂ ನೋಡಿ,
ಏನು ಹೇಳ್ತೀರಾ ಸರ್, ಇವತ್ತಿನ ನಾಮಿನೇಷನ್ ಫೈಲ್ ಮಾಡಿದಾಗ ಜನಗಳನ್ನ ನೋಡಿದಾಗ, ಇವತ್ತಿನ ಸಂದರ್ಭನ ನೋಡಿದಾಗ, 23ನೇ ದಿನ ಆದ ಮೇಲೆ ಏನಾಗುತ್ತೆ
ಇವತ್ತಿನ ದಿನದಲ್ಲಿ ಹೇಳ್ಬೇಕಂದ್ರೆ ನಮ್ಮ ಹರೀಶ್ ಗೌಡ್ರ ನೇತೃತ್ವದಲ್ಲಿ ಈ ಸರಿ 25,000ರಿಂದ 30,000 ರೀಡಿಂಗ್ ನಾವು ಗ್ಯಾರಂಟಿ ಕೊಡ್ತೀವಿ. ಆಮೇಲೆ ಹುಣಸೂರು ಕ್ಷೇತ್ರದಲ್ಲಿ 25,000ರಿಂದ 30,000 ರೀಡಿಂಗ್ ಕೊಡ್ತೀವಿ.
ಹುಣಸೂರು ಕ್ಷೇತ್ರದ ಒಂದರಲ್ಲೇ? ಹಾಂ
ನೀವು ಯಾವ ಫ್ರೀ ಬಗ್ಗೆ ಹೇಳ್ತಿದ್ರಿ, ಯಾವ ಫ್ರೀ ಬಗ್ಗೆ ಎಲ್ಲೂ ವರ್ಕೌಟ್ ಆಗಿಲ್ಲ.
ಹ್ಞೂ ಹ್ಞೂ
3 ತಿಂಗ್ಳಿಗೆ ಒಂದು ಸರಿ ಕೊಟ್ಟವ್ರೆ, ಈಗ ಮೊನ್ನೆ ಎಲೆಕ್ಷನ್ ಒಂದು ಸರಿ ಕೊಟ್ಟವ್ರೆ.
ಹ್ಞೂ
ಏನು ಫ್ರೀ ಬಗ್ಗೆ ಕೊಟ್ಟವ್ರೆ?
ಹ್ಞೂ
ಕರೆಂಟ್ ಬಿಲ್ಲು ಬೇರೆಯವ್ರಿಗೆ 2,000 ಬರೋದು 4,000 ಬರ್ತಾಯಿದೆ, ಅಲ್ಲಿ ಯಾರೊಬ್ಬ ಫ್ರೀ ಕೊಡ್ತಾವ್ರೆ. ಏನು ಫ್ರೀ ಬಗ್ಗೆ ಕೊಟ್ಟವ್ರೆ?
ಓಕೆ, ಎಣ್ಣೆ ಎರಡು ಇದೆ.
ಆಯ್ತು, MP ಕಳೆದ್ಮೇಲೆ ಫ್ರೀ ಬಗ್ಗೆ ಕೊಡಲಿ ಇವರು, ಗೊತ್ತಾಗ್ತದೆ.
ಹಾಂ
ಆಗಲೇ ಅವರವರೇ ಮಾತಾಡ್ಕೊಂತವ್ರೆ, ಅವ್ರ ಪಕ್ಷದಲ್ಲೇ ಮಾತಾಡ್ಕೊಂತವ್ರೆ.
ಹಾಂ
MP ಕಳೆದ್ಮೇಲೆ ಫ್ರೀ ಬಗ್ಗೆನೂ ಇಲ್ಲ, ಅಂಥದ್ದು ಇಲ್ಲ ಅಂತ ಎಲ್ಲಿ ಮಾಡ್ಕೊಂತಾರೆ?
ಹ್ಞೂ ಹ್ಞೂ
ಎಲ್ಲಿ ಗೆಲ್ಲಕ್ಕಾಗ್ತದೆ ಇವರು? ಜನ ಇವಾಗಲೇ ರೋಸ್ ಹೋಗೋರೆ. ಯಾವ ರೋಡ್ ರಿಪೇರಿ ಆಗಿದೆ ಅಲ್ಲಿ ಲೋಕಲ್ ಅವರ ಪಕ್ಷದ MLAಗಳಿಗೆ ದುಡ್ಡು ಕೊಡೋಕ್ಕಾಗ್ತಿಲ್ಲ, ಇವ್ರು ಫಂಡ್ ಕೊಡೋಕ್ಕಾಗ್ತಿಲ್ಲ, ಇನ್ನು ಎಲ್ಲಿ ಇವರು ಫ್ರೀ ಬಗ್ಗೆ ಕೊಡೋಕ್ಕಾಗ್ತದೆ? ಏನೋ MP ಇದೆ ಅಂತ ಬಾಧೆ ಬಿದ್ದು ಮಾಡ್ತಾವ್ರೆ ಅಷ್ಟೇ.
ಓಕೆ.
ಜನಕ್ಕೂ ಅರ್ಥ ಆಗಿದೆ, ಮತದಾರರು ಇವತ್ತಿನ ಬುದ್ಧಿವಂತರಿದ್ದಾರೆ.
ಹಾಂ ಹ್ಞೂ ಹ್ಞೂ
ಏನೋ ಒಂದು ಇದ್ರ ಮೇಲೆ ಗೆದ್ರು ಈ ಸರಿ ಅಷ್ಟೇ. ಈ ಸರಿ MP ಗೆಲ್ಲಿ ಅವರು, ಗೊತ್ತಾಗ್ತದೆ.
ಹ್ಞೂ ಹ್ಞೂ ಓಕೆ
ಚಾಮರಾಜನಗರ, ಮೈಸೂರು ಎರಡೂ ಗೆಲ್ಲಿ, ಆವಾಗ ಗೊತ್ತಾಗ್ತದೆ.
ಓಕೆ. ಈಗ ಗ್ಯಾರಂಟಿ ಮೇಲೆ ಅವ್ರು ಓಟ್ ಕೇಳ್ತಾ ಇದ್ರೆ ಅಷ್ಟು ಕಾನ್ಫಿಡೆನ್ಸ್ ಆಗಿ ಅವ್ರು ಇದ್ದಾರೆ ಅಂದಮೇಲೆ ಮೈಸೂರಿನಲ್ಲಿ ಬಂದು ಟಿಕಾಣಿ ಬಿಡುವಂಥ ಮುಖ್ಯಮಂತ್ರಿಗಳು ಆ ಕೆಲಸ ಯಾಕೆ ಅಂತ ಅವ್ರಿಗೂ ಟೆನ್ಷನ್ ಆಗಿದೆಯಾ ಅಂತ?
ಸರ್ ಟೆನ್ಷನ್ ಆಗಿರ್ತಿ ಸರ್, ಭಯ ಆಗಿರೋದಕ್ಕೆಲ್ಲ ಸರ್. 3 ದಿನ ಒಬ್ಬರು ಅಲ್ಲ, ಇಲ್ಲಿ ಕೇಳಿ, ಒಬ್ಬ MLA 3 ಸರಿ ಗೆದ್ರೆ ಚಾಮುಂಡೇಶ್ವರಿ MLA ಮೇಲೆ ಅವರು ಏನು ಮಾಡಿದೀಯಾ ಅಂತಾರೆ.
ಗ್ಯಾರಂಟಿ ಗ್ಯಾರಂಟಿ ಹಾಂ
ಏನೋ ಮಾಡ್ದಂಗೆ 3 ಸರಿ ಗೆದ್ರೆ ಅವ್ರು MLA ಆಗಿ ಅವ್ರ ತಾಕತ್ತಿಲ್ದಂಗೆ ಗೆದ್ರ?
ಅವನೇ ಸೋಲ್ಸಿದ್ರು.
ಕೆಲಸ ಮಾಡಂಗೆ ಅದೇ ಒಬ್ಬ ಅಲ್ಲಿ CM ಸೋಲ್ಸೋರು ಅಂದರೆ ಅವ್ರು ತಾಕತ್ತಿಲ್ದಂಗೆ ಗೆದ್ದಿರ್ತಾರ, ಅವ್ರ ಕೆಲಸ ಇಲ್ದಂಗೆ ಗೆದ್ದಿರ್ತಾರ? ಅವ್ರಿಗೆ ಭ್ರಮೆ ಆಗ್ಬಿಟ್ಟಿದೆ. ಈಗ ನಡ್ಕ ಸ್ಟಾರ್ಟ್ ಆಗಿದೆ, ಭಯ ಸ್ಟಾರ್ಟ್ ಆಗಿದೆ. ಅದಕ್ಕೆ ಎಲ್ಲ ಪಕ್ಷದವ್ರನ್ನ ಎಳ್ದು ಎಳ್ದು ಕರ್ಕೊಂತವ್ರೆ. ಯಾರು ಹೋದ್ರು ಜನ ಬುದ್ಧಿವಂತರಿದ್ದಾರೆ, ಮೇಲೆ ಮೋದಿ ನೋಡ್ತಾವ್ರೆ, ದೇಶ ಇದಾಗಿರ್ತದೆ. ಆ ಇದ್ರ ಮೇಲೆ ಗ್ಯಾರಂಟಿ 100ಕ್ಕೆ 100%.
ಓಕೆ,
ನೋಡಿ, ಚಾಮರಾಜನಗರ, ಮೈಸೂರು, ನಮ್ಮ ಮೈಸೂರು ಭಾಗದಲ್ಲಿ GT ದೇವೇಗೌಡರು, ಹರೀಶ್ ಗೌಡರು, ಈ ಥರ ಎಲ್ಲ ಪಕ್ಷದವರ ಅಧ್ಯಕ್ಷತೆಯಲ್ಲಿ 100ಕ್ಕೆ 100% ಗೆಲ್ತಾರೆ, ಹೈಯೆಸ್ಟ್ ಲೀಡಿಂಗಿಂದ ಗೆಲ್ತಾರೆ. ಈ ಸರಿ ಮುಖಭಂಗ ಆಗೋದಂತೂ ಗ್ಯಾರಂಟಿ ಅವ್ರಿಗೆ.
ಈಗ ನೀವು JDS. Okay fine
ಇಲ್ಲಿ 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 ಮಾಜಿ ಜಿಲ್ಲಾ ಪಂಚಾಯತ್
ಓಕೆ, ನಮಸ್ಕಾರ, ಹೇಳಿ ಸರ್.
ಸರ್, ಏನು ಇವಾಗ ಮೈಸೂರು ಪ್ರಾಂತ್ಯ, ಅವಾಗ ಮೈಸೂರು ರಾಜ್ಯ ಇತ್ತು. ಅವಾಗೂ ಮಹಾರಾಜರು ಅಂದರೆ ಏನೋ ಒಂಥರ ಜನಗಳಲ್ಲಿ ಭಕ್ತಿ ಭಾವನೆ ಗೌರವ ಅನ್ನೋದು ಇತ್ತು. ಅವತ್ತು ಏನು ಬ್ರಿಟಿಷರ ಆಳ್ವಿಕೆಯನ್ನೇ ಬಿಟ್ಕೊಟ್ಟಿರಲಿಲ್ಲ. ಅವರಿಂದ ನಮ್ಮ ಪ್ರಾಂತ್ಯನ ಮಹಾರಾಜರು ಕಾಪಾಡಿದರು. ಅದೊಂದು ಜನಗಳಲ್ಲಿ ಮಹಾರಾಜರಿಗೆ ಈ ಸರಿ ನಾವು ಓಟ್ ಹಾಕ್ಬೇಕು, ಗೆಲ್ಲಿಸ್ಬೇಕು. ಒಂದು ಮೋದಿ ನೇತೃತ್ವ. ನಾವೇನು ಹುಣಸೂರಲ್ಲಿ ಬಂದಿದ್ದೀವಿ, ಹುಣಸೂರು ತಾಲೂಕಲ್ಲಿ ನಮ್ಮ ಹರೀಶ್ ಗೌಡರು ನಮಗೆ ಭರವಸೆ ಕೊಟ್ಟಿದ್ರು ಎಲೆಕ್ಷನ್ ಟೈಮಲ್ಲಿ. ಏನು ಭರವಸೆ ಕೊಟ್ಟಿದ್ರು ಎಲೆಕ್ಷನ್ ಟೈಮಲ್ಲಿ, ಆ ಭರವಸೆ ಎಲೆಕ್ಷನ್ ಆದಮೇಲೆ ಸಂಪೂರ್ಣವಾಗಿ ಈಡೇರಿಸಿದ್ದಾರೆ. ಏನು 1 ವರ್ಷ 9 ತಿಂಗಳಾಗಿದೆ, ಅಷ್ಟರಲ್ಲಿ ಅವತ್ತನ್ನು ಕೊಟ್ಟ ಭರವಸೆ ಯಾವುದೂ ಉಳಿಸ್ಕೊಂಡಿಲ್ಲ. ಈಗ 15 ವರ್ಷ ಶಾಸಕರಾಗಿದ್ರಲ್ಲ, 15 ವರ್ಷದ ಭರವಸೆ ಇನ್ನೂ ಈಡೇರಿಲ್ಲ. ಆದರೆ ನಮ್ಮ ಶಾಸಕರು ಕೊಟ್ಟಂಥ ಭರವಸೆ ಒಂದೂ ಉಳ್ಕೊಂಡಿಲ್ಲ, ಎಲ್ಲ ಸಂಪೂರ್ಣವಾಗಿ ಈಡೇರಿಸಿದ್ದಾರೆ.
ಹೌದು, ಏನೇನು ಹೇಳಿದ್ರು ಅದೆಲ್ಲ ಲಕ್ಷ ಹಾಂ, ಓಕೆ, ಅಲ್ಲ ನಾವು ಬರ್ತೀವಿ
ಚಾಲೆಂಜ್ ಮಾಡ್ತೀವಿ ಇವತ್ತು. ಆದ್ರಿಂದ ಬನ್ನಿ ಚಾಲೆಂಜು
ಖಂಡಿತ 100ಕ್ಕೆ 100.
ಮುಂಚೆ ನಾನೇ ಬಂದಿದ್ದು ಜಾಸ್ತಿ.
ನೋಡಿ, ಅದೆಲ್ಲ ನಂಗೆ
ಮಾಡ್ತೀವಿ.
ಏನು
ಯಾರು ಅವ್ರ ಮನೆಯಿಂದ ತಂದು ಮಾಡ್ತಾಯಿಲ್ಲ ಇವತ್ತವರೆಗೂ.
ಫಂಡ್ ಕಾಯ್ತಲ್ಲ ಅವರು.
ಖಂಡಿತ.
ಯಾವುದೇ ಪಕ್ಷದವ್ರು ಬರಲಿ, ನೀನು ಆ ಪಕ್ಷ ಅಂತ ಯಾರನ್ನೂ ಗುರುತಿಸಿಲ್ಲ ಇವತ್ತವರೆಗೂ.
ಹ್ಞೂ
ನಮ್ಮ MLA ಎಲ್ಲರನ್ನೂ ಹೆಗ್ಲಿ ಕೈ ಹಾಕಂತವ್ರೆ.
ಹ್ಞೂ
ಯಾರೇ ಕಷ್ಟ ಅಂತ ಬಂದರು, ಯಾರೇ ಕಷ್ಟ ಅಂತ ಬಂದರು, ಒಂದು ನಿಮಿಷ, ಯಾರೇ ಕಷ್ಟ ಅಂತ ಬಂದರು ಅವನು ಆ ಪಕ್ಷ ಈ ಪಕ್ಷ ಅಂತ ನೋಡಿಲ್ಲ.
ಸರ್ ಆಶ್ವಾಸನೆ ಏನು ಕೊಟ್ಟಿದ್ರು ಸರ್? 100ಕ್ಕೆ 100 ಹರೀಶ್ ಗೌಡ್ರು 9 ತಿಂಗಳು ಮಾಡಿದ್ದಾರೆ.
ಅವ್ರ ಕೈಲಾಗಿ ಸಹಾಯ ಮಾಡಿ ಇವತ್ತು ಕಳಿಸ್ತಾ ಇದ್ದಾರೆ.
ಹ್ಞೂ
ಎಲ್ಲಿಂದ ಬರ್ತಾ ಇಲ್ಲ, ಅವ್ರ ಮನೆಯಿಂದ ಮಾಡ್ಕೊಡ್ತಾವ್ರೆ.
ಓಕೆ,
ದಿನಕ್ಕೂ ಒಂದು ದಿನಕ್ಕೆ ಹೇಳ್ಬಾರ್ದು, ಪಾಪ ಅಷ್ಟು ಖರ್ಚು ಮಾಡ್ತಾರೆ ಅವರು ಪ್ರತಿಯೊಬ್ಬರಿಗೂ.
ಹ್ಞೂ
ಒಂದ್ಸರಿ ಅವಾಗ ಮಾಡಿದಲ್ಲ, ಇವಾಗ ಒಂದ್ಸರಿ ಒಂದು ಸಲ ಸಮೀಕ್ಷೆ ಮಾಡಿ ನಿಮ್ಮ ಮೀಡಿಯಾದಲ್ಲೇ ಮಾಡಲಿ.
ಶುರು ಮಾಡ್ತೀನಿ, ಇದು ಮುಗಿಲೆ.
ಬರೀ
ಖಂಡಿತ ಖಂಡಿತ ಖಂಡಿತ.
ಹಾಂ,
ದೇವಸ್ಥಾನಗಳಿಗೆ ಸರ್, ಬರೀ ದೇವಾಲಯಗಳು, ದೇವಸ್ಥಾನಗಳು, ಎಲ್ಲ ಸಮಾಜದ ದೇವಸ್ಥಾನಗಳಿಗೆ ನಮ್ಮ ಹರೀಶ್ ಗೌಡರು 20 ಕೋಟಿಯ ಅನುದಾನ ಕೊಟ್ಟಿದ್ದಾರೆ.
ಕೈಯಿಂದ ಕೈಯಿಂದ ಸರ್ಕಾರದಲ್ಲ ಕೈಯಿಂದ ಕೊಟ್ಟಿರೋದು.
20 ಕೋಟಿ ಯಾವುದೋ ಸರ್ಕಾರದ ಫಂಡ್ ಅಲ್ಲ, ಅವರು ಸ್ವಂತ ದುಡ್ಡು ಕೊಟ್ಟಿರೋದು.
ಇವತ್ತು ಒಂದು ದಿನಕ್ಕೆ ಹೇಳ್ಬೇಕು ಅಂದರೆ, ನಾನು ಹೇಳ್ಬೇಕು ಅಂದರೆ ಇವತ್ತು ಒಂದು ದಿನಕ್ಕೆ 2 ಲಕ್ಷ ರೂಪಾಯಿ ಹೋಗ್ತಾ ಇದೆ.
ಹ್ಞೂ
ಹಾಸ್ಪಿಟ್ಲು ಆ ಖರ್ಚು ಈ ಖರ್ಚು ಅಂತ ಬಂದು ಹೋದರೆ, ಒಂದು ದಿನಕ್ಕೆ ಬಂದು ಹೋದರೆ 2 ಲಕ್ಷ ದುಡ್ಡು ಬೇಕು ಒಬ್ಬ MLAಗೆ.
ಓಕೆ, ಬರ್ತಾನೆ ಇರ್ತಾರೆ ಬರ್ತಾನೆ ಇರ್ತಾರೆ.
ತಿಂಗಳಿಗೆ 60 ಲಕ್ಷ ಬೇಕು, ಯಾರೂ ಕೊಡ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನಮ್ಮ MLA ಮಾತ್ರ ಮಾಡ್ತಾರೆ. ಆಯಿತು, ಮೈಸೂರು ಡಿಸ್ಟಿಕಲ್ಲಿ ಯಾವ್ದಾದ್ರು ಒಬ್ಬ MLA ಖರ್ಚು ಮಾಡ್ತಾವ್ರ ತೋರಿಸಿ.
ತಾಲೂಕ್ ಪಂಚಾಯತ್
ಯಾರಾದರೂ ಒಬ್ರು ಖರ್ಚು ಮಾಡ್ತಾವ್ರ ನಮ್ಮ ಹರೀಶ್ ಗೌಡ್ರ ಥರ ಹೇಳಿ.
ಹೌದು ಮಾತಾಡ.
ಎಸ್, ಈಗ ಅದೇ ಪ್ಲಸ್ ಪಾಯಿಂಟ್. ಈಗ
ನಮ್ಮ MLA ಅದೇ ಪ್ಲಸ್ ಪಾಯಿಂಟು. ನಮ್ಮ ಹುಣಸೂರು ತಾಲೂಕಿನ ಎಲ್ಲ ಜನಕ್ಕೂ ಒಂದು ಸೌಭಾಗ್ಯ ಒಬ್ಬ MLA ಸಿಕ್ಕಿರೋದು ನಮಗೆ. ಆದರೆ ಪ್ರತಿಯೊಬ್ಬರನ್ನು ಅವರು MLA ಥರ ಯಾರನ್ನೂ ನೋಡಲ್ಲ. ಒಬ್ಬ ಕಾರ್ಯಕರ್ತನ ತನ್ನ ತಮ್ಮನ ಥರ, ಫ್ಯಾಮಿಲಿ ಥರ ಇವತ್ತವರೆಗೂ ನೋಡ್ತಾವ್ರೆ, ಅಷ್ಟೇ ಭಾವನೆ. ಆಮೇಲೆ ಎಷ್ಟು ಹೇಳಕ್ಕೆ ಬರಲ್ಲ, ಬೇರೆ ಅಸತ್ಯವಾಗಿ ಹೋದರೆ ಏಕಾವಚನದಲ್ಲಿ ಮಾತಾಡ್ತಾರೆ. ಇವತ್ತವರೆಗೂ ನಮ್ಮ ತಾಲೂಕಲ್ಲಿ ಕೇಳಿ, ನಮ್ಮ MLA ಏನಾರು ಯಾರೋ ಒಂದು ಚಿಕ್ಕ ಹುಡುಗಂಗಾಗಲಿ ಒಂದು ಮಾತು ಕೆಟ್ಟ ಮಾತಾಡಿದ್ದಾರೆ ಅಂತ ಹೇಳಿದ್ರೆ ಇವತ್ತು ನಾವು ಒಪ್ಕೊಂತೀವಿ ಕಾರ್ಯಕರ್ತರು.
ಓಕೆ ಓಕೆ ಓಕೆ
15 ವರ್ಷದಲ್ಲಿ ಯಾವ ಯಾವ ಥರ ಮಾತು ಬರ್ತಿದ್ದೋ, ಇವಾಗ ನಮ್ಮ MLA ಗೆದ್ದ ಮೇಲೆ ಮಾಡಿರ್ತಾರೋ ಅವ್ರು ನಮ್ಮ ಬೇರೆ ಪಕ್ಷದಲ್ಲಿ ಮಾಡಿರ್ಬೋದು. ಆದರೂ ಇವತ್ತು ನಮ್ಮ MLA ಅವ್ರ ಹತ್ರಕ್ಕೆ ಹೋದರೆ, ಏ ಅವ್ನು ನನಗೆ ಮಾಡಿಲ್ಲ, ಅವ್ನು ಆಚೆ ಕಳಿಸೋ, ಏ ಅವ್ನ ಆಚೆ ಕಳಿಸೋ, ಏ ಬಳಿ ಮಗನ ಕಳ್ಸೋ ಆಚೆಗೆ ಅನ್ನೋ ಮಾತು ನಾವು ಇವತ್ತವರೆಗೂ ನಮ್ಮ MLAಗೆ ಬಂದಿಲ್ಲ.
ಅವ್ನು ಓಟ್ ಹಾಕಿಲ್ಲ, ಅವ್ನು ನಮ್ಮ ಕಡೆ.
ಅದು ಸಂಸ್ಕೃತಿ, ಅಂಥವ್ರು ನಮಗೆ ಬೇಕಾಗಿದ್ದು. ಅದಕ್ಕೆ ಆಯ್ಕೆ ಮಾಡ್ಕೊಂಡ್ರೆ ಹುಣಸೂರು ತಾಲೂಕಲ್ಲಿ ಎಂಥ ಟಫ್ ಆದರೂ ಹುಣಸೂರು ತಾಲೂಕಲ್ಲಿ GT ದೇವೇಗೌಡರ ಕೊಡುಗೆ ಅಷ್ಟೇ ಇತ್ತು ಹುಣಸೂರು ತಾಲೂಕಿಗೆ.
ಬಿಟ್ಟಿತ್ತು ಬಿಡಿ.
ಈಗ ಹರೀಶ್ ಗೌಡ್ರು ಬೇಕು ಅಂತ ಆಯ್ಕೆ ಮಾಡ್ಕೊಂಡಿದ್ದಾರೆ. ನೋಡೋಣ ಮುಂದೆ ಯಾರು ಬರ್ತಾರೆ, ಹರೀಶ್ ಗೌಡ್ರು ಫೈಟ್ ಮಾಡೋದು ನೋಡೋಣ.
ಎಸ್, ಹಾಗಾದ್ರೆ ಇವಾಗ ಇದುವರೆಗೆ ಲೀಡಿಂಗ್ ಅನ್ನು ಕೊಟ್ಟು ನಿಮ್ಮ ಕ್ಷೇತ್ರ ಆಗಿರ್ಬೋದು, ಚಾಮುಂಡೇಶ್ವರಿ ಕ್ಷೇತ್ರ ಆಗಿರ್ಬೋದು, ಸೊ ಗೆಲ್ಲಿಸೋ ಕೆಲ
ಖಂಡಿತ ಖಂಡಿತ.
ಹೌದು, ಖಂಡಿತ. ನಮ್ಮ ಹರೀಶ್ ಗೌಡ್ರ ನೇತೃತ್ವದಲ್ಲಿ ಈ ಸರಿ ನಾವು BJPಗೆ ಅವ್ರು ಸಪೋರ್ಟ್ ಮಾಡಬೇಕು ಅಂತ ಹೇಳವ್ರೆ. ನಾವು ಹರೀಶ್ ಗೌಡ್ರ ನೇತೃತ್ವದಲ್ಲಿ ಇಡೀ ನಮ್ಮೆಲ್ಲ ಹುಣಸೂರು ತಾಲೂಕು ಜನ ಮಾಡ್ತಾರೆ.
ಎಲ್ಲ ಒಂದಾದ್ರೆ ಕಾರ್ಯಕರ್ತರ ಮನಸ್ಸು ಕೂಡ ಒಂದಾಗಿದೆ.
ಒಂದಾಗಿದೆ, ಒಂದಾಗಿದೆ. ನೋಡಿ, ನಮಗೆ ಸುಪ್ರೀಮೇ ಹರೀಶ್ ಗೌಡ್ರು ನಮ್ಮ ತಾಲೂಕಿಗೆ. ಅವ್ರ ಆರ್ಡ್ರ್ ಕೊಟ್ಟ ಮೇಲೆ ಎಲ್ಲರೂ ಒಂದಾಗ್ತೀವಿ. ಅವ್ರ ಮನೇಲಿ ಯಜಮಾನ ಕೊಟ್ಟ ಮೇಲೆ ಎಲ್ಲ ಅಣ್ಣ ತಮ್ಮಂದಿರೆಲ್ಲ ಒಂದಾಗಬೇಕಲ್ವಾ? ಆಗಿದೀವಿ ಅದೇ ಥರ.
ಸರ್, ಇವತ್ತು ಜನ ನೋಡಿದ್ರೆ ರಾಜರು ತುಂಬ ಗೌರವಾನ್ವಿತ ವ್ಯಕ್ತಿ. ಆಮೇಲೆ ಎಲ್ಲ ನಾವು ಆಗಲೇ ಒಂದು ವಾರದಿಂದ ಸಮೀಕ್ಷೆ ನೋಡ್ತಾ ಇದ್ದರೆ ಎಲ್ಲ ರಾಜರಿಗೆ ಅವ್ರ ಮನೆತನಕ್ಕೆ ನಾವು ಅವತ್ತಿಂದ ಕಾಪಾಡಿದ್ದಾರೆ, ನಮ್ಮ ರಾಜರಿಗೆ ಓಟ್ ಹಾಕೋದು ಅಂತ ಇದ್ದಾರೆ. ನಾವು ಹರೀಶ್ ಗೌಡ್ರ ನೇತೃತ್ವದಲ್ಲಿ ಎಲ್ಲ JDS ಪಕ್ಷದಲ್ಲಿದ್ದು ನಮ್ಮ ಶಾಸಕರು ನಮಗೆಲ್ಲ ಹೇಳಿ ಈ ಸರಿ ನಾವು BJPಗೆ ಮಾಡಿ ಗೆಲ್ಲಿಸ್ಬೇಕು ಅಂತ ಹೇಳಿದ್ದಾರೆ ಸರ್. ಅದರಿಂದ ನಾವು ಈ ಸರಿ BJPಗೆ BJPಗೆ
ಸಪೋರ್ಟ್ ಮಾಡೋಕ್ಕೆಲ್ಲ
ಮೈತ್ರಿ ಧರ್ಮ ಪಾಲನೆ ಮಾಡ್ತೀವಿ, ಮೈತ್ರಿ ಧರ್ಮನ ಪಾಲನೆ ಮಾಡ್ತೀವಿ. ನಮ್ಮ ಶಾಸಕರು ಸದಾ ಹಸನ್ಮುಖಿ, ಆ ಹಸನ್ಮುಖಿ ತುಂಬ ಹೆಲ್ಪ್ ಮಾಡ್ತಾ ಇದೆ.
ನಾವು ಹೇಳ್ಬೇಕಾಗಿಲ್ಲ, ನೀವೇ ಮಾಡಿದ್ರಿ ಎಲೆಕ್ಷನ್ ಮುಂಚೆಯಾಗಿ.
ಅಯ್ಯೋ.
ಆಯ್ತಾ? ಈಗ ಒಂದ್ಸರಿ
ನಾಮಿನೇಷನ್ ಫೈಲ್ ಮಾಡೋದಕ್ಕೆ ಬರ್ತಾರೆ ಒಡೆಯರ್ ಜೊತೆ ಸುಮಾರು 10,000 ಜನ ಸೇರುವಂತ ನಿರೀಕ್ಷೆ ಕೂಡ ಇದೆ. ಸೊ ಈಗ ತಾನೇ ಅಶ್ವತ್ಥ ನಾರಾಯಣ ಅವರು ಕೂಡ ಬಂದಿದ್ದಾರೆ. ಹಾಗೆ ಹುಣಸೂರು ಶಾಸಕರಾಗಿರುವಂತಹ GT Harish ಗೌಡರು ಕೂಡ ಬಂದಿದ್ದಾರೆ. ಸೊ ಬನ್ನಿ.
ಕಾರ್ಯಪ್ಪ.
ಏನು ಹರೀಶ್.
ಇದು wrightnews.